ನಮಸ್ಕಾರ ರೀ ದೊಡ್ಡ ಮಂದಿ, ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಚೆನ್ನಾಗೀನಿ. ಬಾಳ ದಿನದಿಂದ ನೀವು ಕೇಳ್ತಿರೋ ಪ್ರಶ್ನೆಗೆ ನಾ ಉತ್ತರನೇ ಕೊಟ್ಟಿದ್ದಿಲ್ಲ, ಮತ್ತೆ ಯೂಟ್ಯೂಬ್ ದಾಗ ವಿಡಿಯೋನು ಮಾಡಿದ್ದಿಲ್ಲ. ಅದಕ್ಕೆ ಇವತ್ತು ಯೂಟ್ಯೂಬ್ ದಾಗ ವಿಡಿಯೋನು ಮಾಡಿದಂಗ ಆಗುತ್ತಾ, ನೀವು ಕೇಳಿರೋ ಪ್ರಶ್ನೆಗೆ ಉತ್ತರನು ಕೊಟ್ಟಂಗ ಆಗುತ್ತ ಅಂತೇಳಿ ಇವತ್ತು ವಿಡಿಯೋ ಮಾಡಕ್ ಕುಂತೀನಿ. ಇದ್ರಾಗ ನನ್ನ ಹೆಸರು, ನಾನು ಏನ್ ಕೆಲಸ ಮಾಡ್ತೀನಿ, ನನಗ್ ಹುಡುಗಿ ಇದಾಳ ಏನ್ ಇಲ್ಲ, ಎಲ್ಲ ವಿಡಿಯೋದಾಗ ಹೇಳ್ತೀನಿ. ವಿಡಿಯೋನ ಪೂರ್ತಿ ನೋಡಿ, ಇಷ್ಟ ಆದ ಸಬ್ಸ್ಕ್ರೈಬ್ ಮಾಡ್ರಿ. ಬರ್ರಿ, ಇನ್ನು ತಡ ಯಾಕೆ, ವಿಡಿಯೋನ ಶುರು ಮಾಡೋಣ. ಬರ್ರಿ, ಮೊದಲನೇ ಪ್ರಶ್ನೆ ಓದಮ್. ನಿಮ್ ಹೆಸರಣ್ಣ? ಇದು ಬಾಳ್ ಜನ ಕೇಳ್ತಿದ್ರಿ, ಆದ್ರ ನಾನ್ ಎಲ್ಲಿ ಹೇಳಿಕೆಂತಿದ್ದಿಲ್ಲ ನನ್ನ ಹೆಸರು ಏನಂತ. ಮೊನ್ನೆನೆ ವೆರಿಫೈ ಟಿಕ್ ತಗೊಂಡಿದ್ದೆ, ಅವಾಗ ಯಾರ್ಯಾರು ಪ್ರೊಫೈಲ್ ಹೋಗಿ ನೋಡಿದ್ರಿ ಅವ್ರಿಗೆಲ್ಲಾ ಗೊತ್ತಿರ್ತದ ನನ್ನ ಹೆಸರು ಏನಂತ. ಆದ್ರ ಈ ವಿಡಿಯೋದಾಗ ಒಂದ್ಸತಿ ಹೇಳ್ತೀನಿ, ನನ್ನ ಹೆಸರು ವಾಲ್ಮೀಕಿ ರಾಜ. ಬರ್ರಿ, ಮುಂದಿನ ಕ್ವಶನ್ ಓದಮ್ಮ. ನೀವು ಯೂಸ್ ಮಾಡೋ ಫೋನ್ ಯಾವ್ದು ಬ್ರೋ? ಬ್ರೋ, ನಾ ಯೂಸ್ ಮಾಡೋ ಫೋನ್ ಐಫೋನ್ ಫೋರ್ಟೀನ್. ಇದು ತಗೊಂಡ್ ಎರಡ್ ವರ್ಷ ಆಯ್ತಿ. ಆದ್ರ ನಾನು ಇದನ್ನ Instagram ವಿಡಿಯೋಸ್ ಮಾಡೋ ಸಲ ತಗದಿದ್ದಿಲ್ಲ. ನಾನು ವಿಡಿಯೋಸ್ ಮಾಡಕ್ಕಂತೂ ರೀಸೆಂಟ್ ಆಗಿ ಎಂಟು ಒಂಬತ್ತು ತಿಂಗಳಾಯ್ತು ಬ್ರೋ. ಬಟ್ ವಿಡಿಯೋ ಕ್ವಾಲಿಟಿ ಮಸ್ತ್ ಅದ, ಬಹಳ ಹೆಲ್ಪ್ ಮಾಡ್ಯದ.
ಅರ್ಥ ಆಯ್ತು ಅನ್ಸುತ್ತೆ.
ಬರ್ರಿ, ಮುಂದಿನ ಪ್ರಶ್ನೆ ಓದಮ್ಮ. Bro, favourite cricketer? Bro, favourite cricketer ಅಂತಂದ್ರ ಇಂಡಿಯಾ ಟೀಮ್ ಎಷ್ಟು ಜನ ಆಡರಲ್ಲ ಅವರೆಲ್ಲ ನನ್ನ ಫೇವ್ರೇಟ್. ಅದ್ರಾಗ ಹೆಚ್ಚ ಯಾರಂತ ಕೇಳಿದಪ್ಪ ಅಂತಂದ್ರ ವಿರಾಟ್ ಕೊಹ್ಲಿ. ಯಾಕಪ್ಪ ಅಂತಂದ್ರ ಅವ್ರ ಆಡೋ ರೀತಿ, ಅವ್ರ ಅಗ್ರೆಷನ್ ಮತ್ತೆ ಯಂಗ್ಸ್ಟರ್ ಸಪೋರ್ಟ್ ಮಾಡೋದ್ ನೋಡಿದ್ರ ಅವ್ರಂದ್ರ ಬಹಳ ಇಷ್ಟ. ಮತ್ತೆ ಉರುಸೋದ್ರಲ್ಲಿ ಅಂತೂ ಒಂದ್ ನಂಬರ್. ಎಲ್ಲದಕ್ಕಿಂತ ಹೆಚ್ಚಾಗಿ ತಾನು ಬೆಳೆದು ತನ್ನವರನ್ನ ಬೆಳೆಸೋ ಗುಣ ಅದ. ಅದಕ್ಕ ವಿರಾಟ್ ಕೊಹ್ಲಿ ಅಂದ್ರ ತುಂಬಾ ಇಷ್ಟ ಬ್ರೋ.
ಸುಳ್ಳು ಸುಳ್ಳು ಹೇಳಿದ್ರೆ ಹೇಳ್ತೀನಿ ಮಕ್ಕುಗಿರಿ ಸಾರ್.
ಬರ್ರಿ, ಮುಂದಿನ ಪ್ರಶ್ನೆ ಓದಮ್ಮ. ಅಣ್ಣ, ಲವ್ ಅಂದ್ರೆ ಏನು ಅಣ್ಣ, ಪ್ಲೀಸ್ ಹೇಳಿ ಬ್ರೋ. ಲವ್ ಅಂದ್ರ ನಾನೇನ್ ಹೇಳನ್ ಬ್ರೋ, ನಾ ಹೇಳಿದ್ದೆಷ್ಟು ನೀ ಕೇಳಿದ್ದೆಷ್ಟು. ಒಂದ್ ಕೆಲ್ಸ ಮಾಡು, ಉಪೇಂದ್ರ ಸರ್ ಮಾಡಿರುವಂತ ಉಪೇಂದ್ರ ಪಿಕ್ಚರ್ ನೋಡು. ಒಂದ್ ಸೈತ್ ನೋಡ್, ಎರಡ್ ಸೈತ್ ನೋಡ್, ಮೂರ್ ಸೈತ್ ನೋಡ್, ನಾಲ್ಕ್ ಸೈತ್ ನೋಡ್, ಅರ್ಥ ಆಗ್ಲಿಕ್ಕೆ ಐದ್ ಸೈತ್ ನೋಡು. ಅವಾಗ ನಿನ್ಗೆ ಗೊತ್ತಾಗುತ್ತ ಲವ್ ಅಂದ್ರೆ ಏನಂತ. ಯಾಕಂದ್ರ ಉಪೇಂದ್ರ ಸರ್ ಮಾಡಿರುವಂತ ಎಲ್ಲಾ ಪಿಕ್ಚರ್ದಾಗ ಲವ್ ಬಗ್ಗೆ ಎಲ್ಲಟಿ ಹೇಳ್ಯಾರ ಡೀಟೇಲ್ ಆಗಿ. ನೋಡು ಒಂದ್ಸತಿ.
ಅರ್ಥ ಆಯ್ತು ಅನ್ಸುತ್ತೆ.
ಬರ್ರಿ, ಮುಂದಿನ ಪ್ರಶ್ನೆ ಓದಮ್ಮ. ಅಣ್ಣ, ನಿಮ್ ಗುರಿ ಏನು ಅಣ್ಣ? ನೋಡು ಬ್ರದರ್, ನನ್ನ ಗುರಿ ಏನು ಅಂತ ದೊಡ್ಡ ಆಸೆ ಏನಿಲ್ಲಪ್ಪ. ಇರೋತನ ನಮ್ ತಂದೆ ತಾಯಿನ ಚೆನ್ನಾಗಿ ನೋಡ್ಕೋದು. ಯಾಕಂದ್ರ ಸಣ್ಣ ವಯಸ್ಸಿನಲ್ಲಿದ್ದ ಕಷ್ಟಪಟ್ಟು ಬೆಳೆಸ್ಯಾರ, ಅವ್ರ ಕಷ್ಟ ನಾ ನೋಡಿವಿ. ಹಾಗಾಗಿ ಅವ್ರ ಇರೋತನ ಅವ್ರ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ಒಂದ್ ದೊಡ್ಡ ಗುರಿ ಅದ.
ಅಷ್ಟೇ.
ಬರ್ರಿ, ಮುಂದಿನ ಪ್ರಶ್ನೆ ಓದಮ್ಮ. Tell me about your education. Brother, ನನ್ನ ಎಜುಕೇಶನ್ ಡಿಗ್ರಿ ಕಂಪ್ಲೀಟ್ ಆಗ್ಯದ, ಅಂದ್ರ ಬಿ ಎ ದಾಗ ಕಂಪ್ಲೀಟ್ ಆಗ್ಯದ, ಬ್ಯಾಚುಲರ್ ಆಫ್ ಆರ್ಟ್ಸ್. ಯಾರನ್ನ ಆರ್ಟ್ಸ್ ಸ್ಟೂಡೆಂಟ್ ನೋಡ್ತಿದ್ರಪ್ಪ ಅಂತಂದ್ರ
All is
ಬರ್ರಿ ಮುಂದಿನ ಪ್ರಶ್ನೆ ಓದಮ್. ರೋಸ್ಟ್ ಮಾಡ್ಬೇಕಂತ ಯಾವಾಗ ಅನಿಸಿದ್ದು ಮತ್ತೆ ಯಾಕೆ ಅನಿಸ್ತು?
ಏಯ್, ಯಾರಲ್ಲಿ? ಪ್ಲೀಸ್ ಸಮಾಧಾನ, ಸೈಲೆನ್ಸ್. ನಿಮ್ಮ ಹತ್ರನೂ ಬರ್ತೀನಿ.
ಬ್ರದರ್, ನಾ ರೋಸ್ಟ್ ಮಾಡ್ಬೇಕಂತ ಅನಿಸಿದ್ದು ಎಂಟೊಂಬತ್ ತಿಂಗಳು ಇರ್ಬೋದು ಬ್ರೋ. ನೀವು ರೀಲ್ಸ್ ಹೆಂಗ್ ನೋಡ್ತಿದ್ರಿ, ನಾನ್ ಅದ್ರಂಗ ರೀಲ್ಸ್ ನೋಡ್ತಿದ್ದೆ. ಆ ಕೆಲವೊಂದು ಹೆಣ್ಮಕ್ಳು ಜಾಸ್ತಿನೇ ಟ್ಯಾಲೆಂಟ್ ತೋರ್ಸಕ್ ಕುಂತಾರ Instagram. ಅವ್ರು ಟ್ಯಾಲೆಂಟ್ ಅನ್ನೋದಕ್ಕಿಂತ ಸೊಂಟ ಕುಂಡೆ ಅನ್ನೋನೇ ಅನ್ಬೇಕಾಗತ್ತ ಅದಕ್ಕೆ.
ಏನ್ಲಾ?
ತಪ್ಪು ತಿಳ್ಕೊಳಲ್ಲ ಬಿಡುಗರು.
ತಿಳ್ಕೊಳ್ಳ.
ಹೇಳದ್ನಲ್ಲ ತಪ್ಪು ತಿಳ್ಕೊಳಲ್ಲ ಅಂತ.
ಏ, ಒಂದ್ಸಲ ತಿಳ್ಕೊಂಡ್ ನೋಡು.
ಒಳ್ಳೆ ಅನಾಸಿರಿ ಸವಾಸ.
ಇರ್ಲಿ, ತಿಳ್ಕೊಳ್ಳು.
ಯಾಕಂದ್ರ ಅದು ತೋರ್ಸದ ಅವ್ರ ಅದೇನೆ ಟ್ಯಾಲೆಂಟ್ ತೋರ್ಸೋದ್ ಕಮ್ಮಿ ಆಗದ. ಅದಕ್ಕಾಗಿ ಅವ್ರು ರೀಲ್ಸ್ ಮಾಡ್ತಾರ, ನಾವ್ ಯಾಕೆ ಅವ್ರಿಗೆ ಕಮೆಂಟ್ ಮಾಡಿದ್ರ ಅರ್ಥ ಮಾಡಿಕಲ್ಲ. ಹಾಗಾಗಿ ನಾವು ಒಂದ್ಸತಿ ವಿಡಿಯೋನ ಮಾಡಿದ್ರಾಯ್ತು ಅವ್ರ ಮ್ಯಾಗ ಅಂತೇಳಿ ವಿಡಿಯೋ ಮಾಡಿದ್ವಿ. ಅವ್ರು ಒಂದೇ ವಿಡಿಯೋಕ್ ನಮ್ಮನ್ನೆಲ್ಲ ಬ್ಲಾಕ್ ಹಾಕ್ಯಂತ ಹೋಗ್ಯಾರ. ಅವ್ರನ್ನ ಅಲ್ಲಿ ಹೆಂಗೆ ಮಾಡ್ತಾರ, ನಾವ್ ನಿಂಗೆ ರೋಸ್ಟ್ ಮಾಡ್ಕೊಂತ ಹೋಗೋದ ಹೋಗೋದ.
ಚೆನ್ನಾಗಿ ಹೇಳಿದ್ರಿ.
ಬರ್ರಿ ಮುಂದಿನ ಪ್ರಶ್ನೆ ಓದಮ್. ಬ್ರೋ, ನಿಮ್ ಏಜ್ ಎಷ್ಟು? ಬ್ರದರ್, ನನ್ನ ಏಜ್ ಇಪ್ಪತ್ನಾಲ್ಕು. ಬರ್ರಿ ಮುಂದಿನ ಪ್ರಶ್ನೆ ಓದಮ್ಮ. One word about S M R bro. ಒಂದೇ ಮಾತಿನಾಗ ಎಸ್ ಎಂ ಆರ್ ಬ್ರೋ ಬಗ್ಗೆ ಹೇಳ್ಬೇಕಪ್ಪ ಅಂತಂದ್ರ ಬ್ರದರ್ ಫ್ರಮ್ ಅನದರ್ ಮದರ್.
ಅಷ್ಟೇ, ಏನಂತೀರ?
ಬರ್ರಿ ಮುಂದಿನ ಪ್ರಶ್ನೆ ಓದಮ್. ನಿಮ್ ಊರು ಯಾವ್ದು ಬ್ರೋ? ಬ್ರೋ, ನಮ್ಮೂರು ಸೂರರ ನಾಡು ಸುರಪುರ. ಇದು ಯಾದಗಿರಿ ಡಿಸ್ಟಿಕ್ ನಾಗ ಬರ್ತದ. ಬರ್ರಿ ಮುಂದಿನ ಪ್ರಶ್ನೆ ಓದಮ್. ಬ್ರೋ, ಹುಡುಗಿರ್ ಟಾಪಿಕ್ ಅಲ್ಲಿ ಸ್ವಲ್ಪ ರೋಸ್ಟ್ ಮಾಡೋದನ್ನ ಕಡಿಮೆ ಮಾಡಿ, ಪಾಪ ಅವರ ಪೇರೆಂಟ್ಸ್ ಗೆ ಹರ್ಟ್ ಆಗುತ್ತೆ. ಬ್ರದರ್, ನಾ ಮಾತಾಡಿದ್ರ ಅವ್ರ ಪೇರೆಂಟ್ಸ್ ಗೆ ಹರ್ಟ್ ಆಗಂಗಿತ್ತಂದ್ರ ಅವ್ರು ಫಸ್ಟ್ ತಿಳ್ಕೊಬೇಕು Instagram ರೀಲ್ಸ್ ನಾಗ ಬಂದು ಯಾವ ರೀತಿ ವಿಡಿಯೋ ಮಾಡ್ಬೇಕು ಅನ್ನೋದನ್ನ. ಟ್ಯಾಲೆಂಟ್ ತೋರ್ಸಕ್ ಇರೋದು ಈ ಪ್ಲಾಟ್ಫಾರ್ಮ್, ಅದು ಬಿಟ್ಟು ಟ್ಯಾಲೆಂಟ್ ಬಿಟ್ಟು ಏನೇನ ತೋರ್ಸೋದಲ್ಲ. ಅವ್ರು ತೋರಿಸ್ತಾರಂದ್ಮೇಲೆ ನಾವ್ ಅದಕ್ಕೊಂದ್ ಮಾತು ಹೇಳಿರ್ತೀವಿ. ತಿಳ್ಕದು ಬಿಡೋದು ಅವ್ರ ಸುತ್ತ. ತಿಳ್ಕಂದ್ರ ತಿಳ್ಕಂದಿರ್ತಾರ, ಇಲ್ಲಾಂದ್ರ.
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳು.
ಮುಂದಿನ ಪ್ರಶ್ನೆ ಓದಮ್ಮ. ಬ್ರೋ, ನೀವು ರೋಸ್ಟ್ ಮಾಡೋದನ್ನ ಯಾರಿಂದ ಕಲ್ತ್ರಿ? ಬ್ರೋ, ನಾ ರೋಸ್ಟ್ ಮಾಡೋದನ್ನ ಕಲ್ತಿದ್ದು Kannada ಆಲ್ Roasters ಇಂದ. ಕಲ್ತಿದ್ ನನಕಿನ ನಿನ್ನ ಕಲಿಯೋದ್ ಬಾಳ ಅದ ಅವ್ರಿಂದ.
ಅರ್ಥ ಆಯ್ತು ಅನ್ಸುತ್ತೆ.
ಬರ್ರಿ ಮುಂದಿನ ಪ್ರಶ್ನೆ ಓದಮ್. ಬ್ರೋ, ನಿಮ್ಗೆ ಗರ್ಲ್ ಫ್ರೆಂಡ್ ಇದ್ದಾರ? ಬಾಳ ಜನ ಕೇಳ್ರಿ ಇದು. ಅಣ್ಣ ನಿಮ್ಗ್ ಹುಡುಗಿದಾಳ ಬ್ರೋ, ನಿಮ್ಗ್ ಹುಡುಗಿದಾಳ ಬ್ರೋ? ನಾ ಸಿಂಗರ್ ಬ್ರೋ, Roasters ಗಳ ಯಾವ ಹುಡುಗಿರ್ ಬೀಳ್ತಾರೆ ಬ್ರೋ?
ಯಾ ಬಡ್ಡಿ ಮಗ ಚಚ್ರಿ ಒದಿರಿ.
ಮುಂದಿನ ಪ್ರಶ್ನೆ ಓದಮ್. ಅಣ್ಣ, ನೀನು Instagram ನಿಂದ ಎಷ್ಟು ಗಳಿಕೆ ಮಾಡ್ತೀಯ? ಬ್ರದರ್, Instagram ನಿಂದ ನಾ ಗಳಿಕೆ ಮಾಡಿದ್ದು ಒಂದ್ ರೂಪಾಯಿನಿಲ್ಲ. ಯಾಕಂದ್ರೆ Instagram ದವ್ರು ಒಂದ್ ರೂಪಾಯಿನೂ ಕೊಡಲ್ಲ. ನಾವು ಕ್ರಿಯೇಟರ್ಸ್ ಏನೋ ಬೆಟ್ಟಿಂಗ್ ಆಪ್ ಪ್ರಮೋಷನ್ ಮಾಡಿದ್ರ ಮತ್ತೆ
ಹೇ, ಏ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ಮತ್ತೆ ಅಂಗಡಿ ಪ್ರಮೋಷನ್ ಮಾಡ್ಯಾರ, ಮತ್ತೆ ಯಾವನ ಗ್ಯಾಜೆಟ್ ಪ್ರಮೋಷನ್ ಮಾಡಿದ್ರ ಬರ್ತಾವ ಅಮೌಂಟ್. ಬಟ್ ನಾನು ಯಾವ ಮಾಡಿಲ್ಲ ಏನಾದ್ರೂ, ಹಾಗಾಗಿ ನನಗೇನು ಬಂದಿಲ್ಲ. ಬಟ್ ಯೂಟ್ಯೂಬ್ ಲಿಂದ ಬರುತ್ತ, ನೀವು ಸಪೋರ್ಟ್ ಮಾಡಿದ್ರೆ ಮಾತ್ರ ಪಕ್ಕ ಒಂದ್ ಒಂದಿಷ್ಟ ಹಣ ಬರ್ಬೋದು ಯೂಟ್ಯೂಬ್ ಲಿಂದ.
Yeah, boy.
ಬರ್ರಿ ಮುಂದಿನ ಪ್ರಶ್ನೆ ಹೋದಮ್ಮ. ಇದು ಬಾಳ ವೆರಿ ಇಂಪಾರ್ಟೆಂಟ್ ಅದ. ನಮಸ್ಕಾರ ಬ್ರೋ, ಕೆಟ್ಟ ಕೆಟ್ಟದಾಗಿ ವಿಡಿಯೋ ಮಾಡೋರ್ಗೆ ನಿಮ್ ಮಾತಿನಲ್ಲಿ ಏನ್ ಹೇಳ್ತೀರಾ? ಎಲ್ಲಾ ವಿಡಿಯೋದಾಗನು ಹೇಳಿನಿ ನಾನು, ವಿಡಿಯೋಸ್ ಇರೋ ಕೆಟ್ಟ ಕೆಟ್ಟದಾಗಿ ಮಾಡಿದವ್ರಿಗೆ. ಫಸ್ಟ್ ಕೆಲವೊಂದಿಷ್ಟು ಒಳ್ಳೆಯವ್ರಿಗೆ ನಾವ ಅದು ಬಿಟ್ಟಾಕ್ರಿ, ಬಟ್ ಕೆಟ್ಟ ಕೆಟ್ಟದಾಗಿ ಮಾಡ್ರಿಗೆ ಹೇಳ್ತೀನಿ, ನೀವು ಹಿಂಗೆ ಮಾಡ್ರಿ, ನಾನು ವಿಡಿಯೋ ಮಾಡ್ತೀನಿ. ನೀವು ಎಷ್ಟು ಕೆಟ್ಟದಾಗಿ ಮಾಡ್ತೀರಿ ಅಷ್ಟೇ ನಾನು ಕೆಟ್ಟದಾಗೆ ವಿಡಿಯೋ ಮಾಡ್ತೀನಿ. ಮತ್ತೆ ನಾನು ಇಂಡೈರೆಕ್ಟ್ ಆಗಿ ಟಾಂಗ್ ಕೊಟ್ಟವ್ರಿಗೆ ಹೇಳ್ತೀನಿ, ನೀವು ಕೆಟ್ಟದಾಗಿ ವಿಡಿಯೋ ಮಾಡ್ರಿ, ನಿಮ್ಮನ್ನ ಬಿಡಲ್ಲ, ನಿಮ್ಮ ಅಪ್ಪನ ಬಿಡಲ್ಲ ಅಷ್ಟೇ ನೋಡು ಬ್ರೋ ಹೇಳೋದು, ಮತ್ತೇನಿಲ್ಲ. ಬರ್ರಿ ಮುಂದಿನ ಕ್ವಶನ್ ಹೋದಮ್. ಬ್ರೋ, ಬೇರೆಯವ್ರನ್ನ ಟ್ರೋಲ್ ಮಾಡ್ತೀರಾ, ಭಯ ಆಗಲ್ವಾ?
ಧೈರ್ಯ ಅನ್ನೋದು ಭಾಳಷ್ಟು ಜನ ಡಿಕ್ಷನರಿಯಲ್ಲಿ ನೋಡಿದ್ರೆ ನನಗದು ಜೀನ್ಸಲ್ಲೇ ಬಂದಿದೆ ಸರ್.
ಭಯ ಅನ್ನೋದು ಬ್ಲಡ್ ಅಲ್ಲಿ ಇಲ್ಲ ಬ್ರೋ. ಭಯ ಯಾಕೆ ಆಗ್ಬೇಕು? ತಪ್ಪು ಮಾಡಿದವ್ರಿಗೆ ಭಯ ಆಗುತ್ತೆ, ತಪ್ಪು ಮಾಡ್ಲಾರ್ದವ್ರಿಗೆ ಯಾಕೆ ಭಯ ಆಗುತ್ತೆ ಬ್ರೋ? ಅವ್ರು ಯಾವ ರೀತಿ ವಿಡಿಯೋ ಮಾಡಿರ್ತಾರಲ್ಲ ಆ ರೀತಿ ನಾ ಮಾತಾಡಿರ್ತೀನಿ ಅಷ್ಟೇ. ನೀವು ತಪ್ಪಿರ್ಲಾರ್ದಲ್ಲಿ ಅಂಜಬಾರ್ದು ಬ್ರೋ, ಎದೆ ಕೊಟ್ಟು ಮಾತಾಡ್ರಿ ಅಷ್ಟೇ.
ಅರ್ಥ ಆಯ್ತು ಅನ್ಸುತ್ತೆ.
ಬರ್ರಿ ಮುಂದಿನ ಪ್ರಶ್ನೆ ಓದೋಣ. ಬ್ರೋ, ನಿಮ್ ವಿಡಿಯೋಗೆ ಬ್ಯಾಡ್ ಕಮೆಂಟ್ ಹಾಕೋರ್ಗೆ ಏನ್ ಹೇಳಕ್ ಇಷ್ಟ ಪಡ್ತೀರಾ? ಬ್ರೋ, ಆ ಸುಳೆ ಮಕ್ಳಿಗೆ ಏನ್ ಹೇಳಕ್ ಇಷ್ಟ ಪಡ್ಬೇಕು ಬ್ರೋ? ಆ ಸುಳೆ ಮಕ್ಳಿಗೆ ಮಾಡಕ್ ಕೆಲ್ಸ ಇರಲ್ಲ, ಏನಿಲ್ಲ, ನಮ್ ವಿಡಿಯೋಕ್ ಬಂದ್ ಬ್ಯಾಡ್ ಕಮೆಂಟ್ ಹಾಕ್ತಾರ. ನಾವ್ ಯಾಕೆ ವಿಡಿಯೋ ಮಾಡ್ತೀವಿ ಅನ್ನೋ ಸಮೇತ ಅವ್ರಿಗೆ ಗೊತ್ತಿಲ್ಲ, ಗೊತ್ತಾದ್ಮೇಲೆ ಬಿಡ್ತಾರ ಮಿಂಡ್ರಿ ಗುಟ್ಟಿ ಸುಳೆ ಮಕ್ಳು ಒಯ್ದು. ಬರ್ರಿ ಮುಂದಿನ ಪ್ರಶ್ನೆ ಓದಮ್ಮ. ಬ್ರೋ, ನಿಮ್ ಫೇವ್ರೇಟ್ Kannada ಆಕ್ಟರ್ ಯಾರು? ಬ್ರೋ, ನಮ್ ಫೇವ್ರೇಟ್ Kannada ಆಕ್ಟರ್ ಯಾರಪ್ಪ ಅಂದ್ರ ಸಾಹಸ ಸಿಂಹ ವಿಷ್ಣುವರ್ಧನ್ ಸರ್. ಸದ್ಯಕ್ಕೆ ಇವಾಗ ಅವ್ರು ನಮ್ ಜೊತೆ ಇಲ್ಲ, ಬಟ್ ಅವ್ರ ನೆನಪುಗಳು ಮಾತ್ರ ಸದಾ ನಮ್ ಜೊತೆ ಇರ್ತಾವ. ಬರ್ರಿ ಮುಂದಿನ ಪ್ರಶ್ನೆ ಮತ್ತೆ ಕೊನೆಯ ಪ್ರಶ್ನೆ. ಬ್ರೋ, ನಿಮ್ ಬೆಳವಣಿಗೆ ನೋಡಿ ಉರ್ಕೊಳ್ಳೋರಿಗೆ ಏನ್ ಹೇಳಕ್ ಇಷ್ಟ ಪಡ್ತೀರಾ? ಬ್ರೋ, ಆ ಸುಳ ಮಕ್ಳಿಗೆ ಏನ್ ಹೇಳಕ್ ಇಷ್ಟ ಪಡ್ಬೇಕು ಬ್ರೋ? ಅವ್ರು ಉರ್ಕಳಿ, ಉರ್ಕದಾಗ್ಲಕಂದ್ರ ಹೊಯ್ಕಲಿ, ನಾನು ಏನ್ ಸೆಂಟನ್ ಕಿತ್ತಕ್ಕಾಗಲ್ಲ ಬ್ರೋ ಅವ್ರ ಕೈಲಿ ಅಷ್ಟೇ ಆ ಸುಳ ಮಕ್ಳಿಗೆ ಹೇಳೋದು. ಇವತ್ತಿನ ವಿಡಿಯೋದಾಗ ಇಷ್ಟೇ. ಯಾರ್ಯಾರ ಪ್ರಶ್ನೆಗೆ ನಾನು ಇನ್ನ ಉತ್ತರಿಸಕ್ಕಾಗಿಲ್ಲ, ಸಾರಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ thanks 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 thanks. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಆದಷ್ಟು ಬೇಗ ವಿಡಿಯೋ Roastingvideo ತಗೊಂಡ್ ಬರ್ತೀನಿ. ನಿಮ್ ಸಪೋರ್ಟ್ ಇದೇ ರೀತಿ ಇರ್ಲಿ, ಹಿಂಗೆ ಇರ್ಲಿ. ಇವ್ರೇ ಇಲ್ಲಿ ತನ ಯಾರ್ಯಾರು ನೋಡಿರಿ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಹೋಗ್ರಿ. ನಮಸ್ಕಾರ.
ಪಕರ ಸರಪಕ ಸರಪಕರಾಯ್ ಸರಪಕರಾಯ್ six. Okay, thank you.